ಎಲ್ಲ ಸಂಬಂಧಗಳ ರೂಟ್ ಕಾಸ್ ಪ್ಯಾರೆಂಟ್ಸ್, ಅವ್ರ ಬಗ್ಗೆ ನಮ್ಮ ಕಂಪ್ಲೇಂಟ್ಸ್, ಅವ್ರ ಮೇಲೆ ನಮ್ಮ ಮನಸ್ತಾಪಗಳು ಇರೋ ತನಕ ನಮ್ಮ ಈಗಿನ ಸಂಬಂಧಗಳಲ್ಲಿ ನಾವು ಸ್ಟ್ರಗಲ್ ಮಾಡ್ತಾ ಇರ್ತೀವಿ. ಇದನ್ನು ನಾವು ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ಆ ಒಂದು ಮಾದರಿನೇ, ಪ್ಯಾಟರ್ನೇ ಇಲ್ಲಿ ನಮಗೆ ರಿಪೀಟ್ ಆಗ್ತಾ ಇರ್ತದೆ. ನಾವು ನಮ್ಮ ಪಾಲಕರನ್ನು ಒಪ್ಕೊಂಡು ಅವರನ್ನು ಸ್ವೀಕಾರ ಮಾಡಿ ಅಲ್ಲಿ ನಮ್ಮ ಸಮಸ್ಯೆನ ಸರಿಯಾಗಿ ಸಾಲ್ವ್ ಮಾಡಿದ್ರೆ ಈ ಸಂಬಂಧಗಳು ಎಲ್ಲ ಸರಿ ಹೋಗ್ತದೆ. ಈ ವಿಡಿಯೋದಲ್ಲಿ ನಾವು reducing and resolving conflicts and complaints ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಹೇಗೆ ಜಗಳ ಕಂಪ್ಲೇಂಟ್ಸ್ಗಳನ್ನು ಕಡಿಮೆ ಮಾಡ್ಕೋಬೋದು ಅನ್ನೋದನ್ನು ನೋಡೋಣ. ಯಾಕಂದರೆ ಈಗಂತೂ ಡೈವರ್ಸ್ ರೇಟ್ ಜಾಸ್ತಿ ಆಗ್ತಾ ಇದೆ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ಇಲ್ಲಿ ಎರಡು ರೀತಿ ಕಾಂಪ್ಲೆಕ್ಸ್ ಇದೆ, ಒಂದು ನೆಸಸರಿ, ಇನ್ನೊಂದು ಅನ್ನೆಸಸರಿ. ನಮಗೆ ಯಾವ ಕಾಂಪ್ಲೆಕ್ಸ್ನ ಅವಾಯ್ಡ್ ಮಾಡಬೇಕು ಗೊತ್ತಿಲ್ಲ. ನಮ್ಮ ಸಂಬಂಧದಲ್ಲಿ ಜಗಳ ಮನಸ್ತಾಪ ಆಗಲಿಕ್ಕೆ ಮುಖ್ಯ ಕಾರಣ ರೂಲ್ಸ್, ರೂಲ್ಸ್ ಆಫ್ ಲೈಫ್. ನಮ್ಮ ಇಷ್ಟಕ್ಕೆ ತಕ್ಕಂತೆ ಎಲ್ಲ ನಡಿಬೇಕು ಅನ್ನೋ ಒಂದು ರೂಲ್ಸ್, ನಾವು ಹೇಳ್ದಂಗೆ ಕೇಳಬೇಕು ಅನ್ನೋ ರೂಲ್ಸ್, ನಾನು ಹೇಳಿದ್ದೇ ಆಗಬೇಕು ಅನ್ನೋ ರೂಲ್ಸ್. ನಾವು ಯಾರನ್ನು ಇಷ್ಟಪಡ್ತೀವಿ ಅಂದರೆ ಯಾರು ನಮ್ಮ ಈ ರೂಲ್ಸ್ಗೆ ಸೆಟ್ ಆಗ್ತಾರೋ ಅಂಥವ್ರನ್ನ ನಾವು ಇಷ್ಟಪಡ್ತೀವಿ. ಯಾರು ನಮ್ಮ ರೂಲ್ಸ್ಗೆ ಸೆಟ್ ಆಗಲ್ವೋ ಅಂಥವರನ್ನು ನಾವು ದ್ವೇಷ ಮಾಡ್ತೀವಿ, ಇಗ್ನೋರ್ ಮಾಡ್ತೀವಿ. ಪ್ರತಿ ಕಲ್ಚರ್, ಪ್ರತಿ ಫ್ಯಾಮಿಲಿ, ಪ್ರತಿಯೊಬ್ಬರು ಒಂದು ರೂಲ್ಸ್ ಮಾಡ್ಕೊಂಡಿರ್ತಾರೆ. ಹೊಸದಾಗಿ ಮದುವೆ ಆದ ಹೆಣ್ಮಗಳು ಗಂಡನ ಮನೆಗೆ ಹೋಗಿ ಆ ರೂಲ್ಸ್ನ ಫಾಲೋ ಮಾಡಿಲ್ಲ ಅಂದರೆ, ಅವರ ರೂಲ್ಸ್ನ ಫಾಲೋ ಮಾಡಿಲ್ಲ ಅಂದರೆ ಅಲ್ಲಿ ಜಗಳಗಳಾಗ್ತವೆ. ಯಾಕಂದರೆ ಅವರ ರೂಲ್ಸ್ ಏನೂ ಇವ್ರಿಗೆ ಗೊತ್ತಿರಲ್ಲ. ಯಾಕಂದರೆ ಇವರು ಬೆಳೆದು ಬಂದಿರುವಂತಹ ವಾತಾವರಣ, ಅಲ್ಲಿನ ರೂಲ್ಸೇ ಬೇರೆ ಇರುತ್ತದೆ, ಒಂದಕ್ಕೊಂದು ಮ್ಯಾಚ್ ಆಗಲ್ಲ. ಹಾಗಾಗಿ ಜಗಳ ಮನಸ್ತಾಪಗಳಾಗ್ತವೆ. ಇಲ್ಲಿ ಸಮಸ್ಯೆ ಏನಾಗ್ತದಂದರೆ, ಈ ಹೆಣ್ಮಗಳು ಇಪ್ಪತ್ತು ಇಪ್ಪತ್ತೈದು ವರ್ಷ ತನ್ನ ಫ್ಯಾಮಿಲಿ ಜೊತೆ, ಅಲ್ಲಿನ ವಾತಾವರಣ ಜೊತೆ ಬೆಳೆದು ಬಂದಿರ್ತಾಳೆ. ಈಗ ಹೊಸ ಫ್ಯಾಮಿಲಿಗೆ ಬಂದಾಗ ಇವರ ರೂಲ್ಸ್ ರೆಗ್ಯುಲೇಷನ್ ಬೇರೆ ಥರ ಇರ್ತದೆ. ಆ ರೂಲ್ಸ್ ಬ್ರೇಕ್ ಆದಾಗ ಕಾನ್ಫ್ಲಿಕ್ಟ್ಸ್ ಆಗ್ತದೆ, ಜಗಳಗಳಾಗ್ತವೆ. ಎರಡನೇ step, respect each other rules. ಒಬ್ರಿಗೊಬ್ಬರ ರೂಲ್ಸ್ನ ಗೌರವಿಸಬೇಕು. ಯಾಕಂದರೆ ಇಬ್ಬರ ಮಧ್ಯೆ ಜಗಳ ಆಗಲಿಕ್ಕೆ ಒಬ್ರಿಗೊಬ್ಬರ ರೂಲ್ಸ್ನ ರೆಸ್ಪೆಕ್ಟ್ ಕೊಡದೇ ಇರೋದು ಕಾರಣ ಆಗ್ತದೆ, ಡಿಸ್ರೆಸ್ಪೆಕ್ಟ್ ಕಾರಣ ಆಗ್ತದೆ. ಅವ್ರಿಗೆ ಇಷ್ಟ ಇದ್ದ ಹಾಗೆ ಬದುಕಲಿಕ್ಕೆ ಬಿಡಲ್ಲ, ಪರಿಣಾಮನೇ ಮನಸ್ತಾಪಗಳಾಗೋದು. ಮೂರನೇ point, learn to meet each other rules. ಅವರ ರೂಲ್ಸ್ ಏನಿದೆ ಅದಕ್ಕೆ ಹೊಂದಾಣಿಕೆ ಆಗಬೇಕು, ತಾಳಮೇಳ ಮಾಡ್ಕೋಬೇಕು. ನಾನು ಹೇಳಿದ್ದೇ ಆಗಬೇಕು, ನಮ್ಮ ಕಡೆ ಎಲ್ಲ ಹೀಗೆ ಅಂದರೆ ಆಗಲ್ಲ. ಪರಸ್ಪರ ಹೊಂದಾಣಿಕೆ ಮಾಡ್ಕೋಬೇಕು. ಅಂಡರ್ಸ್ಟ್ಯಾಂಡ್, ರೆಸ್ಪೆಕ್ಟ್, ಮೀಟ್, ಈ ಮೂರನ್ನ ನೀವು ಫಾಲೋ ಮಾಡಿದ್ರೆ ಸಂಬಂಧಗಳು ಚೆನ್ನಾಗಾಗ್ತವೆ. ಈಗ ಏನಾಗ್ತಾ ಇದೆ ಅಂದರೆ, ನಾವು ಅವರ ರೂಲ್ಸ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ನಾವು ಹೇಳಿದ್ದೇ ಆಗಬೇಕು, ನಾನು ತಂದಾಗ್ತಾ ಇದ್ದೀನಿ, ತಿಂದು ಬಿದ್ದಿರಬೇಕು, ಹೇಳಿದ್ ಮಾಡಬೇಕು. ಇನ್ನು ಅವರ ರೂಲ್ಸ್ಗೆ ಗೌರವ ಕೊಡ್ತಾ ಇಲ್ಲ, ಅವ್ರ ಮಾತನ್ನ ಅವರ ವಿಚಾರನ ನಾವು ತಲೆಗೆ ತಗೋತಾ ಇಲ್ಲ, ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ತಾ ಇಲ್ಲ. ಇದ್ರ ಪರಿಣಾಮನೇ ಜಗಳ, ಮನಸ್ತಾಪಗಳು, ಸೇಡು, ದ್ವೇಷ ಎಲ್ಲ ಪ್ರಾರಂಭ ಆಗೋದು. ಎಲ್ಲ ನನ್ನ ಮೂಗಿನ ನೇರಕ್ಕೆ ನಡಿಬೇಕು ಅನ್ನೋ ಒಂದು ಹಠ, ನಾನು ಹೇಳಿದ್ದೇ ಸರಿ ಅನ್ನೋ ವಾದ. ಉದಾಹರಣೆಗೆ ಹೆಂಡತಿ ರೆಡಿಯಾಗಿ ಗಂಡನಿಗೆ ಹೇಗೆ ಕಾಣಿಸ್ತೀನಿ ಅಂತ ಕೇಳಿದ್ರೆ ಗಂಡ ಅರ್ಥ ಮಾಡ್ಕೋಬೇಕು, ಅವರಿಗೆ ಹೊಗಳಿಕೆ ಇಷ್ಟ, ನಾನು ಹೊಗಳಬೇಕು ಅನ್ನೋ ಒಂದು ವಿವೇಕ ಅವ್ರಿಗೆ ಇರಬೇಕು. ಯಾಕಂದ್ರೆ ಅದು ಅವರ ರೂಲ್ಸ್, ತನ್ನ ತನ್ನ ಗಂಡ ಹೊಗಳಬೇಕು ಅನ್ನೋದು. ನೀವು ಆ ಒಂದು ರೂಲ್ಸ್ಗೆ ಮ್ಯಾಚ್ ಆದಾಗ ಸಂಬಂಧ ಇನ್ನೂ ಗಾಢವಾಗಿ ಬೆಳೀತದೆ. ಹೊಗಳೋದನ್ನ ಕಲಿಬೇಕು. ನೀವು ಅವರಿಗೆ ಟಾಂಟ್ ಕೊಟ್ರೆ, ಏನಾದರೂ ಗೇಲಿ ಮಾಡಿದ್ರೆ, ಅವರ ರೂಲ್ಸ್ ಬ್ರೇಕ್ ಮಾಡಿದ್ರೆ ಅವರು ನಿಮ್ಮ ರೂಲ್ಸ್ ಬ್ರೇಕ್ ಮಾಡೇ ಮಾಡ್ತಾರೆ. ಅಡುಗೆ ಮಾಡಿ ಅಡುಗೆ ಚೆನ್ನಾಗಿದೆಯಾ ಅಂತ ಕೇಳಿದ್ರೆ ನೀವು ಅದನ್ನ ಚೆನ್ನಾಗಿದೆ ಅನ್ಬೇಕು, ಚೆನ್ನಾಗಿರೋದನ್ನ ಹೊಗಳೋದನ್ನ ಕಲಿಬೇಕು, ಅವರು ಖುಷಿ ಆಗ್ತಾರೆ. ಈಗ ಏನಾಗ್ತಾ ಇದೆ ಅಂದ್ರೆ ಮದುವೆ ಆಗಿ ಒಂದೆರಡು ವರ್ಷದಲ್ಲೇ ಡೈವರ್ಸ್ ಆಗ್ತಾ ಇರ್ತವೆ. ಕಾರಣ ಕೇಳಲಿಕ್ಕೆ ಹೋದ್ರೆ ತನ್ನನ್ನ ಪ್ರೀತಿಸಲ್ಲ ಅಂತ ಹೆಣ್ಣು, ತನ್ನನ್ನು ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತ ಗಂಡು. ಯಾರ್ದು ಸರಿ? ಇಬ್ರದ್ದು ಸರಿ. ಜಗಳ ಮನಸ್ತಾಪ ಯಾಕೆ ಬಂತು? ಇಬ್ರು ಒಬ್ರಿಗೊಬ್ಬರ ರೂಲ್ಸ್ನ ಬ್ರೇಕ್ ಮಾಡ್ತಾ ಇದ್ದಾರೆ. ಒಬ್ಬರಿಗೊಬ್ಬರ ರೂಲ್ಸ್ ಯಾವ ರೀತಿ ಇದೆ ಅಂದ್ರೆ ಆ ರೂಲ್ಸ್ನ ಹೊಂದಾಣಿಕೆ ಮಾಡ್ಕೊಳ್ಳಿಕ್ಕೆ ಆಗಲ್ಲ, ಆ ರೀತಿ ರೂಲ್ಸ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ಏನ್ ಮಾಡಬೇಕು ಅಂದ್ರೆ ಸಂಬಂಧಗಳು ಚೆನ್ನಾಗಿರ್ಬೇಕು ಅಂದ್ರೆ, ಮನಸ್ತಾಪಗಳು ಆಗಬಾರ್ದು ಅಂದ್ರೆ ನಮ್ಮ ಸಂಗಾತಿಗೆ, ಪಾರ್ಟ್ನರ್ಗೆ ಸೆಟ್ ಆಗುವಂತ ರೂಲ್ಸ್ನ ನಾವು ಇಟ್ಕೋಬೇಕು. ಇಬ್ಬರ ಮಧ್ಯೆ ರೂಲ್ಸ್ ಸಡಿಲ ಇರಬೇಕು, ಈಸಿ ಇರಬೇಕು. ನಮ್ಮ ರೂಲ್ಸ್ ಹೊಂದಾಣಿಕೆ ಆಯ್ತು ಅಂದ್ರೆ ಸಂಬಂಧಗಳು ಚೆನ್ನಾಗಿರ್ತದೆ. ಒಂದು ಉದಾಹರಣೆಗೆ, ನನಗೂ ನಮ್ಮ ತಮ್ಮನಿಗೆ ಜಗಳ ಆಗೋದು ಒಂದು ವಿಷಯಕ್ಕೆ. ನಾನು ಅವನಿಗೆ ರಾತ್ರಿ ಬೇಗ ಊಟ ಮಾಡುವಂತ ಫೋರ್ಸ್ ಮಾಡೋದು, ಅವನು ನನ್ನ ಮಾತು ಕೇಳದೆ ಇರೋದು. ಅಂದ್ರೆ ಅವನಿಗೆ ಕೆಲಸದಿಂದ ಬಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ನಿಧಾನ ಊಟ ಮಾಡೋ ಸ್ವಭಾವ. ನನ್ನ ರೂಲ್ಸ್ ಏನು, ಹತ್ತು ಗಂಟೆ ಒಳಗಡೆ ಊಟ ಮಾಡಿಬಿಡ್ಬೇಕು, ಹೆಲ್ತ್ ಬಗ್ಗೆ ಅವೇರ್ ಆಗಿರ್ಬೇಕು, ಬಾಡಿ ಫಿಟ್ ಆಗಿರ್ಬೇಕು, ಸರಿಯಾದ ಟೈಮಲ್ಲಿ ಊಟ ಮಾಡಬೇಕು, ಸರಿಯಾದ ಟೈಮಲ್ಲಿ ನಿದ್ದೆ ಮಾಡಬೇಕು, ಈ ರೂಲ್ಸ್ಗಳು. ಆದ್ರೆ ಅವನಿಗೆ ಅದು ಕಠಿಣ. ಅವನು ಬರೋದೇ ಹತ್ತು ಗಂಟೆಗೆ, ಬಂದ್ಮೇಲೆ ಊಟ ಮಾಡಲ್ಲ, ಒಂದ್ ಅರ್ಧ ಗಂಟೆ ಒನ್ ಅವರ್ ಟೈಮ್ ಪಾಸ್ ಮಾಡ್ತಾನೆ, ಮೊಬೈಲ್ ಇಟ್ಕೊಂಡು ಕೂತ್ಕೋತಾನೆ. ಅದು ಅವನ ರೂಲ್ಸ್. ನಾನು ಒತ್ತಡ ಹೇರಿದಾಗ, ನಾನು ಬಲವಂತವಾಗಿ ಏನಾದ್ರೂ ಅವನ ಮೇಲೆ ಹೇರ್ಲಿಕ್ಕೆ ಹೋದಾಗ ಇಬ್ಬರ ಮಧ್ಯೆ ಮನಸ್ತಾಪಗಳಾಗೋದು, ಜಗಳ ಆಗೋದು. ಈಗ ನಾನೇ ನನ್ನ ರೂಲ್ಸ್ನ ಎಡಿಟ್ ಮಾಡಿ ಈಸಿ ಆಗೋಗ್ ಮಾಡಿದ್ದೀನಿ. ಈಗ ನಾನು ಅವನಿಗೆ ಎಷ್ಟು ಗಂಟೆ ಊಟ ಮಾಡು, ಹೆಲ್ತ್ ಬಗ್ಗೆ, ಫಿಟ್ನೆಸ್ ಬಗ್ಗೆ, ಎನರ್ಜಿ ಬಗ್ಗೆ ಏನೂ ಹೇಳಲ್ಲ. ಈಗ ಇಬ್ಬರ ಮಧ್ಯೆ ಏನು ಜಗಳನೇ ಇಲ್ಲ. ನಾನು ಹೇಳ್ದಂಗೆ ಅವ್ನು ಕೇಳಬೇಕು, ನನ್ನ ರೂಲ್ಸ್ ಫಾಲೋ ಮಾಡಬೇಕು ಅನ್ನೋ ಒಂದು ರೂಲ್ಸ್ನ ನಾನೇ ಈಸಿ ಮಾಡಿಬಿಟ್ಟಿದ್ದೀನಿ. ಅಂದರೆ ಏನು ಬಲವಂತವಾಗಿ ಯಾರ ಮೇಲೂ ಹೇರ್ಲಿಕ್ಕೆ ಹೋಗಬಾರದು. ಅವರ ಮೈಂಡ್ ಸೆಟ್ಟೇ ಬೇರೆ, ಅವರ ವರ್ತನೆನೇ ಬೇರೆ, ಅವರ ರೂಲ್ಸೇ ಬೇರೆ ಇರ್ತದೆ. ಅದರಿಂದ ಅವರು ಖುಷಿಯಾಗಿರ್ತಾರೆ. ಈಗ ನಿಮ್ಮ ಸಂಬಂಧಗಳಲ್ಲಿ ಯಾರ ಜೊತೆ ಜಾಸ್ತಿ ಜಗಳ ಆಗ್ತದೆ, ಮನಸ್ತಾಪ ಆಗ್ತದೆ ಅಂಥವರ ಹೆಸರನ್ನ ಬರೀರಿ. ಅವರು ನಿಮ್ಮ ಜೊತೆ ಯಾವ ರೀತಿ ನಡ್ಕೊಳ್ಬೇಕು ಅಂತ ನೀವು ರೂಲ್ಸ್ ಮಾಡಿದ್ದೀರಾ, ಆ ರೂಲ್ಸ್ನ ಬರೀರಿ. ಯಾಕಂದ್ರೆ ಇಬ್ಬರ ಮಧ್ಯೆ ಜಗಳ ಆಗ್ತಾ ಇದೆ, ಮನಸ್ತಾಪ ಆಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ ಅಂದ್ರೆ ನಿಮ್ಮ ರೂಲ್ಸ್ ಎಲ್ಲೋ ಅವರಿಗೆ ಕಷ್ಟ ಆಗಿರಬೇಕು, ಅವರಿಗೆ ಕಿರಿಕಿರಿ ಬಲವಂತ ಅಂತ ಅನ್ಸ್ಬೋದು. ಹಾಗಾಗಿ ಜಗಳ ಮನಸ್ತಾಪಗಳು ಬರಬಾರ್ದು, ಇಬ್ಬರ ಮಧ್ಯೆ ಪ್ರೀತಿ ವಿಶ್ವಾಸ ಚೆನ್ನಾಗಿರ್ಬೇಕು ಅಂದ್ರೆ ನಿಮ್ಮ ರೂಲ್ಸ್ನ ಈಸಿ ಮಾಡಿ. ನಾವು ಅವ್ರ ಬಗ್ಗೆ ದೂರ್ತಾ ಇದ್ದೀವಿ, ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ ಅಂದ್ರೆ ಹಿಡನ್ ಆಗಿ ನಮ್ಮ ರೂಲ್ಸ್ ಇದೆ. ಈಗ ಎಷ್ಟೋ ಜನ ಮಕ್ಕಳು ನನ್ನ ಮಾತು ಕೇಳಲ್ಲ, ಹೇಳಿದ ಕೆಲಸ ಮಾಡಲ್ಲ ಅಂತ ಇರ್ತಾರೆ. ಆದ್ರೆ ಅವರಿಗೆ ಗೊತ್ತಿರಲ್ಲ ತಾವು ಕಷ್ಟಕರವಾದಂತಹ ರೂಲ್ಸ್ನ ಅವ್ರ ಮೇಲೆ ಹೇರ್ತಾ ಇದ್ದೀವಿ ಅಂತ. ಮಕ್ಕಳಿಗೆ ಓದಿ ಅಂತೀವಿ, ಒಳ್ಳೆ ಇಂಟೆನ್ಷನ್ ಇದೆ, ಆದರೆ ಮಕ್ಕಳಿಗೆ ಅದು ಓದೋದಂದ್ರೆ ಕಷ್ಟ. ಅವರ ರೂಲ್ಸ್ ಎಲ್ಲ ಅದು ಇಲ್ಲ, ಮ್ಯಾಚ್ ಆಗಲ್ಲ. ನಾವು ಸ್ವಲ್ಪ ಈಸಿ ರೂಲ್ಸ್ ಕೊಡಬೇಕು. ಹೊಡೆದೋ ಬಡ್ದೋ ಬುದ್ಧಿ ಕಲ್ಸ್ಬಿಡ್ತೀನಿ ಅನ್ನೋದು ಮುಟ್ಟಾಳ್ತನ ಆಗ್ತದೆ. ಒಂದ್ ವೇಳೆ ಹೆದರ್ಕೊಂಡು ಮಕ್ಕಳು ಓದ್ಲಿಕ್ಕೆ ಕುತ್ಕೊಂಡ್ರು ಅವರು ಓದ್ತಾರೆ ಅನ್ನೋದು ಯಾವ ಗ್ಯಾರಂಟಿನೂ ಇಲ್ಲ. ಪುಸ್ತಕ ಹಿಡ್ಕೊಂಡು ಮನ್ಸಲ್ಲಿ ಬೇರೆ ರೀತಿ ಯೋಚನೆ ಮಾಡ್ತಾನೂ ಇರಬಹುದು, ಪುಸ್ತಕ ಹಿಡ್ಕೊಂಡು ಮನ್ಸಲ್ಲೇ ಆಟ ಆಡ್ತಾನೂ ಇರಬಹುದು, ನಮ್ಗೆ ಗೊತ್ತಾಗಲ್ಲ. ನಾವು ಗೆದ್ವಿ ಅನ್ಕೋತೀವಿ, ಆದ್ರೆ ಸೋತಿರ್ತೀವಿ. ಮೊದಲನೇದಾಗಿ ಮಕ್ಕಳು ನಮ್ಮ ಮಾತು ಕೇಳ್ತಾ ಇಲ್ಲ ಅಂದ್ರೆ ನಾವು ಅವರ ರೂಲ್ಸ್ನ ಬ್ರೇಕ್ ಮಾಡ್ತಾ ಇದ್ದೀವಿ. ಇದನ್ನ ಫಸ್ಟ್ ಅರ್ಥ ಮಾಡ್ಕೋಬೇಕು. ಅವರ ರೂಲ್ಸ್ ಏನು, ಅದಕ್ಕೆ ತಕ್ಕಾಗೆ ನಮ್ಮ ರೂಲ್ಸ್ನ ಯಾವ ರೀತಿ ಹೊಂದಾಣಿಕೆ ಮಾಡ್ಕೋಬೇಕು, ಯಾವ ರೀತಿ ರೂಲ್ಸ್ನ ಈಸಿಯಾಗಿ ಇಡಬೇಕು, ಅದನ್ನು ನಾವು ಗಮನ ಹರಿಸ್ಬೇಕು. ನಾವು ಮೊಬೈಲ್ ಇಟ್ಕೊಂಡು ಟಿ ವಿ ನೋಡ್ಕೊಂಡು ಮಕ್ಕಳಿಗೆ ಓದಿ ಓದಿ ಅಂತ ಹೇಳೋದ್ರಿಂದ ಏನು ಪ್ರಯೋಜನ ಆಗಲ್ಲ. ನಾವು ಸ್ವಲ್ಪ ಮೊಬೈಲ್ನ ಸೈಡಿಗಿಟ್ಟು ಟಿ ವಿನ ಆಫ್ ಮಾಡಿ ಮಕ್ಕಳು ಓದ್ಲಿಕ್ಕೆ ಬೇಕಾದಂತಹ ವಾತಾವರಣನ ಸೃಷ್ಟಿ ಮಾಡಬೇಕು. ಆವಾಗ ಅವ್ರು ನಮ್ಮ ರೂಲ್ಸ್ಗೆ ಮ್ಯಾಚ್ ಆಗ್ತಾರೆ. ಯಾರ ಜೊತೆನೂ ನಮ್ಮ ಸಂಬಂಧ ಚೆನ್ನಾಗಾಗಬೇಕು ಅಂದ್ರೆ ನಾವು ಮೊದಲು ನಮ್ಮ ರೂಲ್ಸ್ ಬಗ್ಗೆ ನಾವು ಗಮನ ಹರಿಸ್ಬೇಕು. ನಮ್ಮ ರೂಲ್ಸ್ ಅವರಿಗೆ ಇರುಸು ಮುರುಸಾಗಿರ್ಬೋದು, ಕಿರಿಕಿರಿ ಆಗಿರ್ಬೋದು, ಬಲವಂತ ಆಗಿರ್ಬೋದು, ಅದನ್ನ ಎಡಿಟ್ ಮಾಡಿ. ಈಗ ಯಾರ ಜೊತೆ ನಮ್ಮ ಸಂಬಂಧ ಚೆನ್ನಾಗಿ ಆಗ್ಬೇಕು, ಈಗ ಸಂಬಂಧ ಚೆನ್ನಾಗಿಲ್ಲ ಅಂದ್ರೆ ನನ್ನ ರೂಲ್ಸ್ ಏನು ಮೊದಲು ಬರೀರಿ. ಅದನ್ನ ಈಸಿ ಆಗೋ ರೀತಿ ನಿಮ್ಮ ರೂಲ್ಸ್ನ ರಚಿಸ್ಕೊಳ್ಳಿ. I am discovering my difficult rules which is making me difference others to live with me. ನಾವು ಅವ್ರ ಜೊತೆ ಸಂಬಂಧ ಸುಧಾರಿಸ್ಕೋಬೇಕು ಅಂದರೆ ಅವರಿಗೆ ನಮ್ಮ ರೂಲ್ಸ್ ಯಾವ್ದು ಕಷ್ಟ ಆಗ್ತಾ ಇದೆ ಅದನ್ನು ನಾವು ಗುರುತಿಸಿ ಅದನ್ನು ಈಸಿ ಮಾಡಬೇಕು. ಇದು ಸಂಬಂಧ ಸುಧಾರಿಸುವ ಒಂದು ಸ್ಕಿಲ್. ನಿಮ್ಮ ರೂಲ್ಸ್ ಸರಿಯಾಗಿದ್ದೇ ಆಗಿದ್ರೆ ಅವ್ರು ನಿಮ್ಮ ಜೊತೆ ಪ್ರೀತಿ ವಿಶ್ವಾಸದಿಂದ ಇರಬೇಕಾಗಿತ್ತು. ಅವರು ದೂರ ಆಗ್ತಾ ಇದ್ದಾರೆ, ಜಗಳ ಮನಸ್ತಾಪಗಳು ಆಗ್ತಾ ಇದಾವಂದ್ರೆ ನಮ್ಮ ರೂಲ್ಸ್ ಎಲ್ಲೋ ಅವರಿಗೆ ಕಷ್ಟ ಆಗ್ತಾ ಇರ್ಬೋದು. ನಾನೇನೋ ನನ್ನ ರೂಲ್ಸ್ನ ಸರಿ ಮಾಡ್ಕೊಂಡ್ಬಿಡ್ತೀನಿ, ಅವ್ರ ಕತೆ ಏನು, ಅವ್ರ ರೂಲ್ಸ್ ಕಷ್ಟ ಆಗಿದೆ ಅಂದ್ರೆ ಅದಕ್ಕೆ ಉತ್ತರ ಮುಂದೆ ಕೊಡ್ತೀನಿ. ಈಗ ಈ ವಿಡಿಯೋ ನೀವು ನೋಡ್ತಾ ಇರೋದ್ರಿಂದ ನೀವು ಮೊದಲು ಬದಲಾವಣೆ ಮಾಡ್ಕೊಳ್ಳಿ. ಈ ವಿಡಿಯೋ ಅವ್ರಿಗೆ ಹೋದಾಗ ಅವರು ಬದಲಾವಣೆ ಮಾಡ್ಕೋತಾರೆ. ಸಾಧ್ಯವಾದರೆ ಶೇರ್ ಮಾಡಿ.